ಈ 2047ರಷ್ಟರಲ್ಲಿಯೇ ನಮ್ಮ ಮೋದಿಜಿಯವರು ಭಾರತವನ್ನು ವಿಕಸಿತ ದೇಶವನ್ನಾಗಿ ಮಾಡಬೇಕಂತ ನಿರ್ಧಾರ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅನೇಕ ಸಭೆಗಳನ್ನ, ಸಮಾರಂಭಗಳನ್ನು ಮಾಡ್ತಾ ಇದ್ದಾರೆ, ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ, ಜೊತೆಗೆ ಆ ತಜ್ಞರೊಂದಿಗೆ ಚರ್ಚೆ ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಮುಂದಿನ 5 ವರ್ಷಗಳ ಕ್ರಿಯಾ ಯೋಜನೆಗಾಗಿ ಹೆಚ್ಚು ಕಡಿಮೆ ಏನಪ್ಪ ಅಂತಂದರೆ 2700 ಸಭೆ ಮತ್ತು ಚರ್ಚೆಗಳಾಗಿದ್ದಾವೆ ಸಣ್ಣದಲ್ಲದೆ. ಮತ್ತು ಅದೇ ಕಾಲಕ್ಕೆ ಮತ್ತಿನ್ನಷ್ಟು ಏನಪ್ಪ ಅಂತಂದ್ರೆ ಮುಂದಿನ 5 ವರ್ಷಗಳ ಒಂದು ಕ್ರಿಯಾ ಯೋಜನೆ ಮಾಡಿಕೊಂಡು ವಿಕಸಿತ ಒಂದು ಭಾರತವನ್ನು ಮಾಡಲೇಬೇಕನ್ನುವಂಥ ಹಿನ್ನೆಲೆಯಲ್ಲೇ ಜೋರ್ದಾರಂಥ ಪ್ರಯತ್ನವನ್ನು ನಡೆಸಿದ್ದಾರೆ. ಅವರ ಬಯಸುವಂಥ ಭಾರತ ವಿಕಸಿತ ಭಾರತ ಆಗಲಿ ಅನ್ನೋದು ಎಲ್ಲರೂ ಹಂಬಲ. ಅದು ಆಗುವ ದಾರಿ ಸಮೀಪದಲ್ಲಿದೆಯಾ? ಯಾಕೆಂದರೆ ಆಲ್ರೆಡಿ ಮೋದಿಜಿಯವರು ಚುನಾವಣಾ ರಣರಂಗದಲ್ಲಿ ಇಳಿದಿದ್ದಾರೆ. ಈ ಪೂರ್ವದಲ್ಲಿ ಈ ಕೊನೆಯ ತಮ್ಮ ಸಂಪುಟ ಸಭೆಯಲ್ಲಿ ಈ ನಿರ್ಧಾರ ತೆಗೆದುಕೊಂಡು ಸಾಕಷ್ಟು ಈ ಹಿನ್ನೆಲೆಯಲ್ಲಿ ಪ್ರಯತ್ನ ಮುಂದುವರಿಸಿದ್ದಾರೆ. 2047 ನಮ್ಮದು ವಿಕಸಿತ ರಾಷ್ಟ್ರ ಆಗುವುದ ಕಾದು ನೋಡೋಣ.